ಭಗವದ್ಗೀತೆಗೆ ಶ್ರೇಷ್ಠ ಗ್ರಂಥವಾಗಿ ಸಮಾಜಕ್ಕೆ ಸತ್ಯ ಸಂದೇಶವನ್ನು ನೀಡಿದ ಮಹಾನ್ ಕೃತಿಯಾಗಿದೆ ಎಂದು ಬ್ರೈಟ್ ಇಂಟರ್ ನ್ಯಾಷನಲ್ ಶಾಲೆಯ ಪ್ರಾಂಶುಪಾಲ ಆರ್ ಸುರೇಶ್ ಬಾಬು ತಿಳಿಸಿದರು. ಪಟ್ಟಣದ ಕೊತ್ತಪಲ್ಲಿ ರಸ್ತೆಯಲ್ಲಿರುವ ಬ್ರೈಟ್ ಇಂಟರ್ ನ್ಯಾಷನಲ್ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಚಿಣ್ಣರ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರತಿಯೊಬ್ಬರು ಜೀವನದಲ್ಲಿ ನಿತ್ಯ ನ್ಯಾಯ ಧರ್ಮವನ್ನು ಅಳವಡಿಸಿಕೊಳ್ಳಬೇಕು. ಕೃಷ್ಣ ಪರಮಾತ್ಮ ಜಗತ್ತಿನಲ್ಲಿ ಅನ್ಯಾಯ ಮಾಡುವವರನ್ನು ಶಿಕ್ಷಿಸಿ ಒಳ್ಳೆಯವರನ್ನು ಕಾಪಾಡುತ್ತಾನೆ ಮತ್ತು ಭಗವದ್ಗೀತೆಯ ಮೂಲಕ ಸಮಾಜಕ್ಕೆ ಸಂಸ್ಕಾರದ ಸಂದೇಶ ನೀಡಿದ್ದಾರೆ. ಭಗವದ್ಗೀತೆ ಶ್ರೇಷ್ಠ ಗ್ರಂಥವಾಗಿದೆ. ಸಮಾಜಕ್ಕೆ ಸತ್ಯ ಸಂದೇಶವನ್ನು ನೀಡಿದ ಮಹಾನ್ ಕೃತಿಯಾಗಿದೆ. ಇದಕ್ಕೆ ಪ್ರೇರಕನೇ ಕೃಷ್ಣ ಪರಮಾತ್ಮ. ತಾಯಿಗೆ ಮಗನಾಗಿ, ಅಣ್ಣನಿಗೆ ತಮ್ಮನಾಗಿ, ಸ್ನೇಹಿತರಿಗೆ ಒಳ್ಳೆಯ ಸ್ನೇಹಿತನಾಗಿ ಪರಿಪೂರ್ಣ ಜೀವನ ನಡೆಸಿದವರು. ಆದ್ದರಿಂದ ಕೃಷ್ಣನನ್ನು ಫೋಟೋದಲ್ಲಿ ನೋಡದೆ ಮಗನಲ್ಲಿ, ಸ್ನೇಹಿತನಲ್ಲಿ, ಪತಿಯಲ್ಲಿ ಕೃಷ್ಣನನ್ನು ಕಾಣಬೇಕು. ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಸಂತಸದ ವಿಷಯವಾಗಿದೆ. ಸದಾ ಸಮಾನತೆಯ ನೇತಾರನಾಗಿ ಸಮಾಜಕ್ಕೆ ಬೆಳಕಿನ ದಾರಿ ತೋರಿದ ಕೃಷ್ಣನ ಕತೆಗಳು ಕೊಳಲು ಚೆಂದ. ಆತನ ಮಹಿಮೆಯನ್ನು ಅನುಸರಿಸಿ ಸಾಗಿದರೆ ಜೀವನದಲ್ಲಿ ಕಷ್ಟಗಳನ್ನು ಗೆಲ್ಲಬಹುದು. ಕೃಷ್ಣ ಜಾತಿಯ ಎಲೆಗಳನ್ನು ಮೀರಿ ಸಮಾಜದ ಪ್ರತಿಯೊಬ್ಬರೂ ಪೂಜಿಸಿದ ದೈವ. ಕಷ್ಟದಲ್ಲಿರುವವರಿಗೆ ನೆರಳಾಗಿ ಕಾಯುವ ಆತನ ಹಿನ್ನೆಲೆ ನಿಜಕ್ಕೂ ಆತನನ್ನು ಶ್ರದ್ಧೆ ಭಕ್ತಿಯಿಂದ ಸದಾ ಸ್ಮರಿಸುವಂತೆ ಮಾಡುತ್ತದೆ. ಮನುಷ್ಯನಿಗೆ ಜೀವನದಲ್ಲಿ ಒಳ್ಳೆಯದನ್ನು ಅಳವಡಿಸಿಕೊಂಡಾಗ ಮಾತ್ರ ಜೀವನ ಸಾರ್ಥಕ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬ್ರೈಟ್ ಇಂಟರ್ ನ್ಯಾಷನಲ್ ಶಾಲೆಯ ಅಧ್ಯಕ್ಷರಾದ ಜಿಎಸ್ ಸಿದ್ದಲಿಂಗಯ್ಯ, ಶಿಕ್ಷಕ ಶಿಕ್ಷಕಿಯರು ಸೇರಿದಂತೆ ಮಕ್ಕಳ ಪೋಷಕರು ಹಾಜರಿದ್ದರು. ವರದಿ ರವೀಂದ್ರ, PrajaPower TV, ಬಾಗೇಪಲ್ಲಿ.